ಕಾರ್ಯಕ್ರಮಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ರಾಜ್ಯದಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇವೆ ಎಂದು ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಅನಧಿಕೃತ ಶಾಲೆಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಇನ್ನು ಸರ್ಕಾರದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಕೆಲಸ ಕಾರ್ಯಗಳು ನಡೀತಾ ಇವೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಅದು ನಿನ್ನೆ ತುಂಬ ಚೆನ್ನಾಗಾಯಿತು, ಭಾಳ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿ ಇಲಾಖೆಯವರು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅದು ಬೇಗ ಸ್ಟಾರ್ಟ್ ಮಾಡಿದ್ರೇ ಅದು ಸರಿ. ನಾವು ಲಾಸ್ಟಿಗೆ ಜನರು ಬರೋರು ಕಾಯ್ದು ಹೋಗ್ಬಾರ್ದು. ನಾನು ಅದನ್ನೇ ಹೇಳಿದ್ದೆ ಹೋದ ಸತಿ ಎಲ್ಲ.
ಜನರಿಗೆ ನ್ಯಾಯ ಸಿಗುವಂತ ನಿಟ್ಟಿನಲ್ಲಿ
ಇಲ್ಲ, ಹೋದ ಸತಿದು ಯಾರೂ ರಿಪೀಟರ್ಸ್ ಇರಲಿಲ್ಲ. ನಾನು ಹೋದ ಸತಿದು ಮತ್ತು ಈ ಸತಿಗೆ ಒಂದು ಕೆಲವರು ಒಂದು ಇಪ್ಪತ್ತು ಜನರು ಬಂದಿದ್ರು, ಇಲ್ಲ ಅಂತ ಹೇಳಲ್ಲ. ಹೋದ ಸತಿ ಕೊಟ್ಟವರೇ ಮತ್ತೆ ಬಂದಿದ್ರು. ಅದನ್ನು ಭಾಳ ಸ್ವಲ್ಪ ಸ್ಟ್ರಿಕ್ಟಾಗಿ ನೋಡಿ ಅಂತೇಳಿ. ಮತ್ತು ಹೊಸ ಹೊಸ ಎಲ್ಲ ಇಲಾಖೆಗೂ ಎಲ್ಲ ಇಲಾಖೆಗೂ ಕನೆಕ್ಟೆಡ್ ಅವರು ಬಂದಿದ್ರು. ಸ್ವಲ್ಪ ಸಿಟಿದು ಜಾಸ್ತಿ ಇತ್ತು ನಿನ್ನೆ ನಾನು ನೋಡಿದಾಗ. ಅದನ್ನು ಹೊಸ ಕಮಿಷನರು ಬಂದಿರೋದ್ರಿಂದ ನೀವೇ ಪರ್ಸ್ನಲಾಗಿ ಹೋಗಿ ಬರೀ ಅರ್ಜಿ ತೊಗೊಂಡು ಕುತ್ಕೊಳ್ಳೋದಲ್ಲ, ಅರ್ಜಿ ಕೊಟ್ಟ ಮೇಲೆ ಜನರು ಇಷ್ಟು ದೂರ ನಮ್ಮನ್ನು ಹುಡ್ಕೊಂಡು ಬಂದಮೇಲೆ ಅಧಿಕಾರಿಗಳು ಕೂಡ ಅಲ್ಲಿ ಸಮಸ್ಯೆಗೆ ನೀವೇ ಹೋಗಿ ಅಲ್ಲಿ ಪರ್ಸ್ನಲಾಗಿ ನೋಡ್ಬೇಕಂತ ಸ್ಟ್ಯಾಂಡರ್ಡ್ ಸೆಕ್ಷನ್ಸ್ ಕೊಟ್ಟಿದೆ. ಮತ್ತು ಕೆಲವು ಡೆವಲಪ್ಮೆಂಟಲ್ ವರ್ಕ್ಸ್ ಎಲ್ಲ ಕೆಲವರು ಕೇಳಿದ್ದಾರೆ, ಅದನ್ನ ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥದ್ದು ನಾವು ಮಾಡ್ತೀವಿ, ಏನು ತೊಂದರೆ ಆಗಲ್ಲ. ಆಮೇಲೆ ಆದಷ್ಟು ಬೇಗ ವಿಲೇವಾರಿ ಮಾಡಿ ಅವ್ರಿಗೆ ರೈಟಿಂಗಲ್ಲಿ ಕೊಡಬೇಕು ಅಂತ ಹೇಳಿದೆ. ಸಂಪೂರ್ಣವಾಗಿ ಅದನ್ನ ಅಡ್ರೆಸ್ ಮಾಡ್ತಾರೆ.
ಸರಿ, ಸರ್ ಸರಿ ಹದಿಮೂರು ಸಾವಿರ ಆಗಿದೆ, ಹದಿಮೂರು ಸಾವಿರ
ಯಾವ್ದು ಜಾಸ್ತಿ ಬಂದಿದೆ ಸರ್? ಸರ್ ಅಲ್ಲ,
ಇಲ್ಲ ಇಲ್ಲ, ಅದು ಭಾಳ ನಿಜವಾಗ್ಲೂ ಮನಸ್ಸಿಗೆ ನಿನ್ನೆನೆ ಕೂಡ ಗೊತ್ತಾದಾಗ ನಾನು ನಿನ್ನೆ ನೈಟ್ ಹೋಗೋಣ ಅಂದ್ಕೊಂಡಿದ್ದೆ.
ಆಕ್ಸಿಡೆಂಟ್ ಆಗಿ ಬೇಜಾರು.
ಆಮೇಲೆ ತುಂಬ ನಿನ್ನೆ ಎಲ್ಲ ಸ್ವಲ್ಪ ಇದು ಅಂತೇಳಿ ಈ ಕೆ ಡಿ ಪಿ ಆದಮೇಲೆ ನಾವು ಮತ್ತು ಶಾಸಕರು ಸಂಗಮೇಶಣ್ಣವರು ಮತ್ತು ಎಲ್ಲ ಮುಖಂಡರು ಕೂಡ ಅವ್ರು ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗಿ ಬರ್ತೀವಿ. ಅದು ಏನು ನಮ್ಮ ಕಡೆಯಿಂದ ಸಹಕಾರ ನಾವು ಏನು ಮಾಡಬೇಕು, ಒಂದು ಒಂದು ಹಂತಕ್ಕೆ ಮಾಡಿದ್ದಾರೆ, ಇನ್ನೂ ಅದನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದನ್ನ ನಾನು ಸಂಗಣ್ಣವರು ಮತ್ತೆಲ್ಲರೂ ಬೇರೆಯವ್ರ ಜೊತೆ ಮಾತಾಡ್ಕೊಂಡು ಮಾಡ್ತೀನಿ. ಅದ್ರ ಬಗ್ಗೆ ಹೇಳೋದು ಕಷ್ಟ. ಅದು ಹೋಗಿ ಅವ್ರಿಗೆ ಒಂದು ಸಾಂತ್ವನ ಹೇಳೋದು ಬಿಟ್ಟರೆ ನಮ್ಮ ಕೈಲೂ ಭಾಳ ಕಷ್ಟ ಆಗ್ತದೆ.
ಪರಿಹಾರದ ಮೊತ್ತ ಸ್ವಲ್ಪ ಏನೋ ಜಾಸ್ತಿ ಕೇಳ್ತಾರೆ
ಅಲ್ಲ, ಅದೇ ಅದನ್ನ ಹೇಳಿದ್ದಾರೆ ಸಂಗಣ್ಣವರು ಕೂಡ, ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡಿ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂದ್ರೆ ಜಾಸ್ತಿ ಮಾಡ್ತಾರೆ ಅನ್ನೋಂಥದ್ದು ವಿಶ್ವಾಸ.
ಸರ್. ಕುಟುಂಬದ ಜೊತೆ ಸರ್ಕಾರ ನಿಂತ್ಕೊಳ್ಳುತ್ತೆ ಸರ್.
ಹಾಂ
ಆ ಕುಟುಂಬದ ಜೊತೆ ಸರ್ಕಾರ ನಿಂತ್ಕೊಳ್ಳುತ್ತೆ.
ಹಾಂ ಗ್ಯಾರಂಟಿ ನಿಂತ್ಕೊಳ್ ನಿಂತ್ಕೊಳ್ಬೇಕಲ್ಲ. ಯಾಕೆಂದ್ರೆ ಒಂದೇ ಒಂದು ಸಂಬಂಧಿಕರು ಎಲ್ಲ ಸೇರಿ ಹದಿಮೂರು ಜನರು ಮತ್ತು ಇನ್ನೂ ಇಬ್ಬರು ಭಾಳ ಕ್ರಿಟಿಕಲ್ ಬೇರೆ ಇದ್ದಾರೆ. ಅದೆಲ್ಲದೂ ಕೂಡ ಕಷ್ಟ ಆಗ್ತದೆ.
ಒಂದು ಬಾಲಕಿ ಬೇರೆ ಇದೆ, ಓದ್ತಾ ಇದೆ, ಒಂದು ಬಾಲಕಿ ಓದ್ತಾ ಇದೆ.
ಹಾಂ, ಯಾವ ಒಂದು ಬಾಲಕಿ ಹೋಗ್ತಾ ಇದೆ, ಒಂದು ವರ್ಷದ ಮಗು ಬೇರೆ ತೀರ್ಕೊಂಡು ಹೋಯ್ತು. ಇದೆಲ್ಲ ತಗೊಂಡ ಮನೆ
ಮೂರು ಡಿ ಸಿ ಎಂ ಆಗಬೇಕು ಅಂತ ಪ್ರಸ್ತಾಪ.
ನಾವು ಅದಕ್ಕೆಲ್ಲ ನಾವು ರಿಯಾಕ್ಟ್ ಮಾಡಲ್ಲ, ಏನೂ ಅಲ್ಲ. ನಮ್ಮ ಇದ್ರೊಳಗೆ ಒಂದು ಹೈಕಮಾಂಡ್ ಪದ್ಧತಿ ಇರ್ತದೆ. ಸ್ವಾಭಾವಿಕವಾಗಿ ಹೈಕಮಾಂಡ್ ಅವ್ರು ಏನು ನಿರ್ಧಾರ ತಗೊಳ್ತಾರೆ ನಮ್ಮ ಪಕ್ಷದೊಳಗೆ ಅದನ್ನು ನಾವೆಲ್ಲರೂ ಕೂಡ ಪಾಲಿಸ್ಬೇಕು, ಅದನ್ನು ಪಾಲಿಸ್ತೀವಿ ಅಷ್ಟೇ.
ಸರ್, shivamogga ಜಿಲ್ಲೆಯಲ್ಲಿ ಅನಧಿಕೃತ ಶಾಲೆಗಳು ಇದಾವೆ ಬಹಳಷ್ಟು ಅನ್ನೋದು ಹಲವಾರು ಆರೋಪಗಳು ಬಂದಿದೆ.
ನೋ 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 ನೀವು ನಾನು ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಯಾವುದೇ ಥರದ ಅನಧಿಕೃತ ಶಾಲೆ ಇರ್ಬೋದು, ಇನ್ನೇನೋ ವ್ಯವಹಾರಗಳಿರ್ಬೋದು, ಯಾವುದೇ ಇರ್ಬೋದು, ನಮ್ಮ ಗಮನಕ್ಕೆ ಬಂದಾಗ ನಾವು ತಗೊಳ್ತೀವಿ.
ಡಿ ಡಿ ಪಿ
ಕೆಲಸಕ್ಕೆ ಸ್ಟ್ರಿಕ್ಟಾಗಿ ತಗೊಂಡು ಹೋಗ್ತೀವಿ.
ಲಾಸ್ಟ್ ಟೈಮ್ ಕೂಡ ಅತಿ ಹೆಚ್ಚು ಅನಧಿಕೃತ ಶಾಲೆ ಇತ್ತು, ಅದನ್ನೆಲ್ಲ ಲೀಗಲೈಸ್ ಮಾಡ್ಕೊಂಡಿದ್ದಾರೆ ಸುಮಾರು ರಾಜ್ಯ ಮಟ್ಟದಲ್ಲಿ. ಬರೀ ನೀವು shivamogga ಅಂತ ತಗೊಳಕ್ ಹೋಗಲ್ಲ.
ಅಲ್ಲ, ಈ ಸಲಿನೂ ಲೈಸೆನ್ಸ್ ತಗೊಂಡಿಲ್ಲ.
ಇಲ್ಲ ಇಲ್ಲ ತಗೊಂಡಿಲ್ಲ. ಕೆಲವ್ರಿಗೆ ಕೆಲವ್ರಿಗೆ ಅವರಿಗೆ ತಗೊಳ್ಳೋದಕ್ಕೆ ಅರ್ಹತೆ ಇಲ್ಲ. ನಾವೆಲ್ಲ ಈಗ ಆನ್ಲೈನ್ ಸಿಸ್ಟಮ್ ಬೇರೆ ಮಾಡಿದ್ವಿ. ಯಾಕೆಂದ್ರೆ ಅಧಿಕಾರಿ ವರ್ಗದವರು ತೊಂದರೆ ಕೊಡ್ತಾರೆ, ಅದು ಇದು ಅಂತ ಹೇಳಿ ಬಂದು ಸ್ವಲ್ಪ ಚರ್ಚೆಗಳಾದವು. ಅದಕ್ಕೆ ಎಲ್ಲದನ್ನೂ ಆನ್ಲೈನಲ್ಲಿ ನಾವು ಮಾಡಿಬಿಟ್ಟಿದ್ವಿ. ಮತ್ತೆ ಹೇಳ್ತೀನಿ, ಮತ್ತೆ ಜುಲೈ ಫಿ ಫಿಫ್ಟೀನ್ತ್ ಮೇಲೆ, ಮೋಸ್ಟ್ಲಿ ಜುಲೈ ಫಿಫ್ಟೀನ್ ಮೇಲೆ ಮತ್ತೆ ಅವರು ಅರ್ಜಿನ ಹಾಕ್ಕೊಂಡು ಅವರು ಕಂಟಿನ್ಯೂ ಮಾಡ್ಬೋದು. ಅದನ್ನು ಅದನ್ನು ಆಪ್ಷನ್ನು ಕೊಡ್ತಾ ಇದ್ದಾರೆ. Except for fire and P W D ಏನಿದೆ, ಫೈರ್ ನಮ್ಮ ಕಂಟ್ರೋಲ್ ಬರಲ್ಲ. ನಾನು ಹತ್ತು ವರ್ಷಕ್ಕೆ ಅಟ್ ಅ ಟೈಮ್ ಕೊಟ್ಬಿಡಿರಿ ಅನ್ ಅಂದ್ಬಿಟ್ಟಿದ್ದೀನಿ ನಾನು, ಯಾಕೆಂದರೆ ಯಾರ್ಯಾರ ಪರ್ಮಿಷನ್. ಆದರೆ ಫೈರ್ ಎಲ್ಲ ನೀವು ವರ್ಷಕ್ಕೆ ವರ್ಷ ವರ್ಷಕ್ಕೆ ತಗೊಳ್ಬೇಕು, ಅಂದರೆ ಅದು ಸೇಫ್ಟಿ ಮೆಷರ್ಸ್ ಬರ್ತದೆ. ಈಗ ಜುಲೈ ಫಿಫ್ಟೀನ್ತಿಗೆ ಮತ್ತೆ ಮತ್ತೆ ಓಪನ್ ಆದರೆ ಅಲ್ಲಿಗೆ ಅವರಲ್ಲಿ ರೆಗ್ಯುಲರೈಸ್ ಮಾಡ್ಕೋಬೇಕು.
ಸರ್, ಈಗ ಅರ್ಹತೆ ಇಲ್ಲ ಅಂದ್ರೂ ಕೂಡ ಈಗ C B S C syllabus ನಡೆಸ್ತಿದ್ದಾರೆ, admission ಮಾಡ್ಕೊಂಡು.
ಆ ಥರ ಆ ಥರ ಏನಾದ್ರು ಗಮನಕ್ಕೆ ತಂದರೆ, ಇಲ್ಲ ಇಲ್ಲ ಏನು ತೊಂದರೆ ಅಲ್ಲ.
ಸೊ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ.
ಏನಾದ್ರು ಆ ಥರ ಗಮನಕ್ಕೆ ಬಂದರೆ ನಾನು ಅದ್ರ ಮೇಲೆ ಏನು ಆ್ಯಕ್ಷನ್ ತಗೋಬೇಕು ಕಾನೂನು ರೀತಿಯಲ್ಲಿ ನಾನು ತಗೊಳ್ತೇನೆ.
ಸರ್, ಸರ್ಕಾರಿ ಶಾಲೆಗಳಿಗೆ ವಿದ್ಯುತ್ ಶುಲ್ಕ ಭರಿಸೋದು ತುಂಬ ಪೆಂಡಿಂಗ್ ಆಗ್ತಾ ಇದೆ ಅಂತ.
ಏನಿಲ್ಲ, ಯಾರು ಹೇಳಿದ್ದು?
ಬನ್ನಿ ಸರ್.
ಏನಿಲ್ಲ. ಮೊನ್ನೆ ಕ್ಯಾಬಿನೆಟಲ್ಲಿ ಇಪ್ಪತ್ತೆಂಟು ಕೋಟಿ ನಾವೇ ಪಾಸ್ ಮಾಡಿ ಶುಲ್ಕ ಮತ್ತು ನೀರಿಗೆ ಅಂತೇಳಿ ಫ್ರೀ ಆಗಿ ಅಂತ ಕೊಟ್ಟು ಆಯ್ತಲ್ಲ, ಪಾಸ್ ಆಗಿ ಕರೆಂಟ್ ಕರೆಂಟು ನೀರು ಫ್ರೀ ಎಲ್ಲ ರಾಜ್ಯದಲ್ಲೂ. ಸೊ ನೀವು ಶುಲ್ಕ ಕಟ್ಟಿಲ್ಲ ಅಂತ ಪ್ರಶ್ನೆ ಬರಲ್ಲ. ಅವ್ರು ಕಟ್ಟಂಗೆ ಇಲ್ಲ, ಸರ್ಕಾರ ಕಟ್ಟುತ್ತೆ. ಅದಕ್ಕೆ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಕೋಟಿ ಮೊನ್ನೆ. ಅದು ಮುಂಚೆ ಮುಂದೆ ಇನ್ನೂ ಜಾಸ್ತಿ ಆಗ್ತದೆ, ಯಾಕೆಂದರೆ ಇನ್ಮೇಲೆ ಸ್ವಲ್ಪ ಎಲ್ಲರೂ ಕೂಡ ಸ್ಪೆಷಲ್ ಕ್ಲಾಸ್ ತಗೊಳ್ಳೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ.
Sir, Shivamogga D C bank election.
ಹಾಂ, ಭಾಳ ಸಂತೋಷ. ಎಲ್ಲ ನಮ್ಮ ಅಭ್ಯರ್ಥಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಕೆಲವು ವ್ಯತ್ಯಾಸಗಳಿದ್ರೂ ಕೂಡ ಆಗ್ತದೆ, ಆದರೆ ಎಲ್ಲರೂ ಒಗ್ಗೂಡಿ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಹನ್ನೊಂದು ಸೀಟನ್ನು ಗೆಲ್ಲಿಸ್ಕೊಂಡಿದ್ದಾರೆ, ಹನ್ನೆರಡು ಹನ್ನೆರಡು ಸೀಟ್ನ ಅವರ ಹದಿಮೂರು ಹದಿಮೂರಲ್ಲಿ ಹನ್ನೆರಡು. I think it's sweeping this thing good. ಒಳ್ಳೇದಾಗಲಿ, ಅವರೆಲ್ಲ ಚೆನ್ನಾಗಿ ಮಾಡಲಿ. Basically D C C bank ಸಾಮಾನ್ಯ ಜನರಿಗೆ ಸಹಕಾರ ಮಾಡುತ್ತೆ, ಸರ್ಕಾರಕ್ಕಿಂತನೂ ಜಾಸ್ತಿ ಮಾಡುತ್ತೆ ಕೆಲವು ಸತಿ ಅದು.